ನಂಜನಗೂಡು ತಾಲೂಕಿನ ಹಲ್ಲರೆ ಗ್ರಾಮದಲ್ಲಿ ಎರಡು ಕೋಮುಗಳ ನಡುವೆ ನಡೆದ ಘಟನೆ ಮಾನವ ಸಮಾಜ ತಲೆತಗ್ಗಿಸುವಂಥದ್ದು. ದ್ವೇಷ ಅಸೂಯೆಯಿಂದ ಪರಸ್ಪರ ಜಗಳ ನಡೆದಿರುವ ಸಂಗತಿಯನ್ನು ಗಮನಿಸಿದಾಗ ನಮ್ಮ ಸಮಾಜ ಎತ್ತ ಸಾಗುತ್ತಿದೆ ಎಂಬ ಪ್ರಶ್ನೆ ಉದ್ಭವವಾಗುತ್ತದೆ ಮತ್ತು ತಾಲೂಕಿನ ಹಳ್ಳಿಗಳಲ್ಲಿ ಅವಿದ್ಯಾವಂತ ಸಮುದಾಯ ಹೆಚ್ಚಿರುತ್ತದೆ. ಇಂತಹ ಸಂದರ್ಭದಲ್ಲಿ ಗ್ರಾಮದ ಯಾವುದೇ ಕೆಲಸ ಕಾರ್ಯಗಳನ್ನು ಕೈಗೊಳ್ಳುವ ಸಂದರ್ಭ ಕಾನೂನು ಪ್ರಕ್ರಿಯೆಗಳನ್ನು ಕೈಗೊಂಡು ಪರಸ್ಪರ ಸೌಹಾರ್ದಯುತ ವಾತಾವರಣ ಸೃಷ್ಟಿಸಲು ಅನುವು ಮಾಡಿಕೊಡಬೇಕಾಗಿರುವುದು ಅಧಿಕಾರಿಗಳ ಕರ್ತವ್ಯವಾಗಿರುತ್ತದೆ. ಅಲ್ಲದೆ ಸಮಾಜದಲ್ಲಿ ಶಾಂತಿ ನೆಲೆಸಬೇಕಾಗಿದೆ.
ಹಲ್ಲರೆ ಗ್ರಾಮದ ನಮ್ಮ ಸಮುದಾಯದ ಕುಟುಂಬಗಳು ತುಂಬಾ ದುಃಖಿತರಾಗಿದ್ದಾರೆ. ಕೆಲವೊಬ್ರು ಜೈಲು ಪಾಲಾಗಿದ್ದಾರೆ, ಕೆಲವೊಬ್ರು ತುಂಬಾನೇ ಕೂಡ ಜೀವನದಲ್ಲಿ ತುಂಬಾ ಹತಾಶರಾಗಿ ಜೀವನವನ್ನ ಸಾಗಿಸುವಂತಹ ಸಂದರ್ಭ ಇವತ್ತು ಬಂದಿದೆ. ಆ ಕಾರಣಕ್ಕೋಸ್ಕರ ಬಂಧುಗಳೇ, ನಾವಿವತ್ತು ಸರ್ಕಾರವನ್ನ ಎಚ್ಚರಿಸಬೇಕಾಗಿದೆ. ಸರ್ಕಾರವನ್ನ ಎಚ್ಚರಿಸಬೇಕು ಅನ್ನುವಂತಹ ಸಂದರ್ಭದಲ್ಲಿ ನಾವು ಸಾಂಕೇತಿಕವಾಗಿ ತಾಲೂಕು ಆಡಳಿತಕ್ಕೆ ಮನವಿಯನ್ನ ಮಾಡಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಸೇರಿದ್ವಿ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಪ್ರಮುಖರು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಬೇಕು. ಆ ಮಾತನಾಡುವಂತಹ ಸಂದರ್ಭದಲ್ಲಿ ಯಾರೂ ಕೂಡ ಯಾರಿಗೂ ಕೂಡ ನೋವಾಗದೇ ಇರತಕ್ಕಂತಹ ರೀತಿಯಲ್ಲಿ, ಯಾರೂ ಕೂಡ ಭಾವೋದ್ರೇಕಕ್ಕೆ ಒಳಗಾಗುವಂತಹದ್ದಲ್ಲ, ನಾವೆಲ್ಲರೂ ಕೂಡ ಶಾಂತಿಯನ್ನ ಕಾಪಾಡಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ, ನಾಯಕ ಸಮಾಜದ ಅನೇಕರನ್ನು ಬಂಧಿಸಿರುವುದನ್ನು ಬಿಡುಗಡೆಯಾಗಲಿ, ಬಿಡುಗಡೆಯಾಗಲಿ. ನಾಯಕ ಸಮಾಜದ ಅಮಾಯಕರನ್ನು ಬಂಧಿಸಿರುವುದು ಬಿಡುಗಡೆ ಆಗಲಿ, ಬಿಡುಗಡೆ ಆಗಲಿ. ಒಂದೇ ಸಾರಿ ಹೇಳಿ, ಬಿಡುಗಡೆ ಆಗಲಿ, ಬಿಡುಗಡೆ ಆಗಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಯಾತಕ್ಕ ಬೇಕೇ ಬೇಕು. ನಾಯಕ ಸಮಾಜದ ಅಮಾಯಕರನ್ನು ಬಂಧಿಸಿದ ತಾಲೂಕು ಆಡಳಿತಕ್ಕೆ, ನಾಯಕ ಸಮಾಜದ ಅಮಾಯಕರನ್ನು ಬಂಧಿಸಿದ ತಾಲೂಕು ಆಡಳಿತಕ್ಕೆ, ಎಸ್ ಸಿ ಎಸ್ ಟಿ ಗಲಾಟೆಯನ್ನು ತಡೆಯಲು ವಿಫಲವಾಗಿರುವ ನಂಜನಗೂಡು ತಾಲೂಕು ಆಡಳಿತಕ್ಕೆ, ನಂಜನಗೂಡು ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಲ್ಲೇ ನಾಯಕ ಸಮಾಜ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿದ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು.
ನಾಯಕ ಸಮಾಜದ ಅಮಾಯಕರು ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಹಿಂದಿನ ದಿನದಿಂದ ಅಲ್ಲಿ ಈ ವಿಚಾರವಾಗಿ ಚರ್ಚೆಗಳು ನಡೀತಾ ಇತ್ತು. ನಮ್ಮ ನಾಗೇಂದ್ರ ಅವರು ಹೇಳ್ದಂಗೆ ಗ್ರಾಮ ಪಂಚಾಯತಿಯಲ್ಲಿ ಇಂತಿಂತ ರಸ್ತೆಗಳಿಗೆ ಮಾನವತಾವಾದಿಗಳ ಹೆಸರುಗಳನ್ನ ಇಡಬೇಕು ಅಂತೇಳಿ ತೀರ್ಮಾನವನ್ನ ಏಕಪಕ್ಷೀಯವಾಗಿ ಮಾಡಿದಂತ ಸಂದರ್ಭದಲ್ಲಿ ಅದನ್ನೇ ಇಟ್ಕೊಂಡು ಯಾರ ಜೊತೆನೂ ಸಹ ಚರ್ಚೆಯನ್ನ ಮಾಡದೆ ಏಕಾಏಕಿ ಬೋರ್ಡ್ಗಳನ್ನು ಹಾಕಕ್ಕೆ ಹೋದಾಗ ಏನು ಹಳ್ಳಿನಲ್ಲಿ ತಮಗೆಲ್ಲ ಗೊತ್ತೇ ಇದೆ, ಯಾವುದೇ ವಿಚಾರವನ್ನ ಪರಸ್ಪರ ಚರ್ಚೆಯನ್ನ ಮಾಡಿ ಸಮಸ್ಯೆ ಸಮಸ್ಯೆಯನ್ನ ಬಗೆಹರಿಸೋದಾಗಿ ಇಂಥ ಕೆಲಸಕ್ಕೆ ಬಿಟ್ಟಂತ ತಾಲೂಕು ಆಡಳಿತ ಒಂದೇ ಒಂದು ತಾಲೂಕಿನಲ್ಲಿ ತಹಸೀಲ್ದಾರ್ ಆದಂತವ್ರು ಒಂದು ಶಾಂತಿ ಸಭೆಯನ್ನ ಕರೆದು ಎರಡು ಕಡೆಯ ಮುಖಂಡರನ್ನ ಜೊತೆ ಚರ್ಚೆ ಮಾಡಿ ಅಲ್ಲಿ ಬೋರ್ಡ್ ಅನ್ನು ಹಾಕ್ಬೇಕಾ ಬೇಡವಾ, ಯಾರು ಏನು ಹಾಕ್ಬೇಡಿ ಅಂತ ವಿರೋಧ ಮಾಡಿದವರಿಲ್ಲ, ಅಥವಾ ಹಾಕ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಸಹ ಒತ್ತಾಯ ಇಲ್ಲ. ಯಾರೋ ಹೊರಗಡೆಯಿಂದ ಬಂದಂತ ಜನ ಇಲ್ಲಿ ಹಾಕ್ಲೇಬೇಕು ಅಂತೇಳಿ, ಯಾಕೆಂದ್ರೆ ಹಲ್ಲರೆ ಗ್ರಾಮದಲ್ಲಿ ಎಂಟು ಹತ್ತು ವರ್ಷಗಳಿಂದನೂ ಸಹ ಇಂಥದೇ ಒಂದು ಗಲಾಟೆಯಾಗಿತ್ತು. ಅದನ್ನ ಅರಿತು ಸಮಸ್ಯೆಯನ್ನ ಬಗೆಹರಿಸಬೇಕಾಯ್ತು. ಈ ಅಹಿತರ ಘಟ ಘಟನೆ ಯಾರಿಗೂ ಬೇಕಾಗಿಲ್ಲ. ಎಲ್ಲ ಇಡೀ ತಾಲೂಕು ನಾಯಕ ಸಮಾಜ, ಮೈಸೂರು ಜಿಲ್ಲೆಯ ನಾಯಕ ಸಮಾಜ, ಇಡೀ ನಾಯಕ ಸಮಾಜ ನಾವು ಆ ಘಟನೆಯನ್ನು ಖಂಡನೆ ಮಾಡ್ತೇವೆ. ಯಾಕೆಂದ್ರೆ ನಾವು ಎಸ್ ಸಿ ಎಸ್ ಟಿ ಜನಾಂಗದವರು ಹೇಳ್ತಾರೆ ರಾಮ ಲಕ್ಷ್ಮಣರಂತೆ ನಾವು ಬದುಕಬೇಕು ಅಂತೇಳಿ ನಾವು ಹೇಳ್ತೀವಿ. ಅಂತ ಸಂದರ್ಭದಲ್ಲಿ ಇಂಥ ಸಮಸ್ಯೆಯನ್ನ ಹುಟ್ಟಾಕುವಂತವ್ರನ್ನ ನಾವು ಗುರುತಿಸಿ ಅವ್ರನ್ನ ಶಿಕ್ಷೆಗೆ ಗುರುಸ್ ಗುರಿಪಡಿಸ್ಬೇಕೇ ಹೊರತು ಅಮಾಯಕರನ್ನ ಯಾವತ್ತೂ ಸಹ ಶಿಕ್ಷೆಗೆ ಗುರಿಪಡಿಸಬಾರದು. ತಾವು ಈಗ ಘಟನೆ ಆಗಿದೆ, ಘಟನೆ ಆದ್ಮೇಲೆ ತಾಲೂಕು ಆಡಳಿತ ಇವತ್ತವರೆಗೂ ಸಹ ಶಾಂತಿ ಸಭೆಯನ್ನ ಕರೆದಿಲ್ಲ. ಕಾರಣ, ಒಂದು ಸತ್ಯ ಶೋಧನಾ ಸಮಿತಿಯನ್ನ ರಚನೆ ಮಾಡಿ ಏನು ಬೋರ್ಡ್ ಹಾಕ್ಬೇಕಾ ಹಾಕ್ಬೇಕು ಅಂತ ಗಲಾಟೆ ಮಾಡಿದಾರ, ಹಾಕ್ಬಾರ್ದು ಅಂತ ಗಲಾಟೆ ಮಾಡಿದಾರ ಅಂತ ತಾಲೂಕು ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ, ಅಧಿಕಾರೇತರ ಸಮ್ಮುಖದಲ್ಲಿ ಒಂದು ಸತ್ಯ ಶೋಧನಾ ಸಮಿತಿಯನ್ನ ರಚನೆ ಮಾಡಿ ನೀವು ತೀರ್ಮಾನವನ್ನು ಮಾಡಿ, ನಾವು ಅದಕ್ಕೆ ಬದ್ಧವಾಗಿರ್ತೇವೆ. ಹಾಗಾಗಿ ಇವತ್ತು ಏನು ಪ್ರತಿಭಟನಾ ಧರೆಯನ್ನ ಮಾಡಿದ್ದೇವೆ, ಅಮಾಯಕರು ಬಿಡುಗಡೆ ಆಗ್ಬೇಕು. ಇವತ್ತು ನಾವು ಅಲ್ಲೇ ಹೋದಂತ ಸಂದರ್ಭದಲ್ಲಿ ಒಬ್ಬ ಗಂಡಸು ಊರಿನಲ್ಲಿ ಇಲ್ಲ, ಭಯ, ಎಲ್ಲಿ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ಭಯ. ಪಾಪ ಎಲ್ಲ ಕೂಲಿ ಮಾಡುವಂತ ಜನ, ಎಲ್ಲ ಹೆಂಗಸರು ಕಣ್ಣೀರ್ ಹಾಕ್ತಾರೆ ಹೋದಂತ ಸಂದರ್ಭದಲ್ಲಿ. ಇಂತಹ ಸಂದರ್ಭದಲ್ಲಿ ಮೊದಲು ಅಮಾಯಕರನ್ನ ಬಿಡುಗಡೆ ಮಾಡಬೇಕು. ಮತ್ತೆ ಈ ಘಟನೆಯನ್ನ ಸತ್ಯ ಶೋಧನಾ ಸಮಿತಿಯನ್ನ ರಚನೆ ಮಾಡಿ ಈ ಘಟನೆಗೆ ಕಾರಣರು ಯಾರು ಅನ್ನೋದನ್ನ ಪತ್ತೆ ಮಾಡಿ ಅವರಿಗೆ ಶಿಕ್ಷೆಯನ್ನ ಗುರಿಪಡಿಸಬೇಕು ಅಂತ ಹೇಳಿ ನಮ್ಮ ತಾಲೂಕು ನಾಯಕ ಸಮಾಜ ಒತ್ತಾಯನ್ನ ಮಾಡ್ತಾ ಇದೆ.
ತಾಲೂಕಲ್ಲಿ ಇರೋದ್ರಿಂದ ಸಮಾಜ ಕೆಡುತ್ತದೆ, ಮುಂದೆ ಸಮಾಜಕ್ಕೆ ಒಳಿತಾಗೋದನ್ನ ತಪ್ಪಿಸ್ತಾರೆ. ದಯಮಾಡಿ ತಾಲೂಕು ಆಡಳಿತ ಅಥವಾ ಎಂ ಎಲ್ ಎ ವೈಫಲ್ಯಕ್ಕಿಂತ ಅಲ್ಲಿ ಸ್ಥಳೀಯವಾಗಿ ಯಾರು ಅವ್ರನ್ನ ವಿಚಾರಣೆ ಮಾಡಿ, ಆ ಸ್ಥಳೀಯರು ಏನ್ ಹೇಳ್ತಾರೋ ಅದ್ರ ಮೇಲೆ ಕ್ರಮ ತಗೊಳ್ಳಿ. ನಾವು ಹೇಳುದು, ನಾವು ನಾವು ಚಿತ್ರರಂಗನಾಯಕರು ಸುಬ್ಬಣ್ಣ ಇವರೆಲ್ಲ ಹೇಳುದು, ಸರ್ ನಾವು ಅಲ್ಲಿ ಶಾಂತಿ ಸಭೆಗೆ ಡಿ ಎಸ್ ಪಿ ಕರಿಬೇಕಾಗಿತ್ತು, ಕರೆದ್ರು. ಕರೆದಾಗ ಆವತ್ತು ನಾಯಕ ಜನಾಂಗದ ಒಂದು ಹದಿನೈದು ಜನ ಬಂದಿದ್ರೆ. ಅದೇ ನಾವು ಬೇರೆ ಪರಿಶಿಷ್ಟ ಪಂಗಡದವರು ಬೆಳಿಗ್ಗೆ ಸಂಜೆವರೆಗೂ ಬರ್ಲಿಲ್ಲ. ಆ ಕೂಡಲೇ ಅವ್ರನ್ನ ಕರೆಸಿ ಎರಡು ಕಡೆಯವ್ರನ್ನು ಯಾಕಪ್ಪ ಹಿಂಗಾಗಿದೆ ಅಂತ ಕೇಳಿದ್ರೆ ಮುಂದೆ ಈ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಅದು ಅವ್ರ ವೈಫಲ್ಯ ಹೋಯ್ತು ಇವರು. ಯಾಕೆ ಅಂತಂದ್ರೆ ಆ ಜನರಿಗೆ ಏನಾಗುತ್ತೆ ಅಂದ್ರೆ, ನಾವು ಏನಾರು ಒಂದ್ ಮಾಡ್ಬಿಟ್ರೆ ನಾಳೆ ದಿನ ಈಗಾಗ್ಲೇ ನಾವು ವಾಲ್ಮೀಕಿ ಜಯಂತಿಲಿ ಈಗ ನಮ್ಮ ಹುಡುಗರು ಇನ್ನೂ ಕೂಡ ಕೇಸಿಗೆ ಸೇರ್ಕೊಂಡು ಬಿಡುಗಡೆ ಆಗ್ತಾ ಇಲ್ಲ, ಮತ್ತೆ ಕೇಸ್ನಲ್ಲಿ ತಿರುಗ್ತಾ ಇದೀವಿ. ಮತ್ತೆ ಈ ಒಂದು ಸನ್ನಿವೇಶ ನಮಗೆ ಬೇಕಾಗಿಲ್ಲ, ಅವಶ್ಯಕತೆ ಇರಲಿಲ್ಲ. ನಮ್ಮ ಜನಾಂಗದಲ್ಲಿ ಒಳ್ಳೆ ರೀತಿ ನಡಿಬೇಕು.
ನಿರ್ಣಯ ತಗೊಂಡಿಲ್ಲ. ಯಾವಾಗ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಗೊತ್ತಿಲ್ದೇನೆ ಅದನ್ನ ರೆಸಲ್ಯೂಷನ್ ಮಾಡಿ ಇದನ್ನ ಮಾಡಕ್ ಹೋದ್ರು, ಆವಾಗ ಅಲ್ಲಿ ಶುರುವಾಯ್ತು. ಅದು ಹದಿನೈದು ದಿನ ಮುಂಚಿತವಾಗಿ ಅಧಿಕಾರಿಗಳು ಗೊತ್ತಿರ್ಲಿಲ್ವಾ? ತಾಲೂಕು ತಹಸೀಲ್ದಾರ್ ಗೊತ್ತಿರ್ಲಿಲ್ವಾ? ಇ ಒ ಏನ್ ಮಾಡ್ತಿದ್ರು, ಸಿ ಒ ಏನ್ ಮಾಡ್ತಿದ್ರು? ಕರೆದು ಹೇಳ್ಕೊಬಾರ್ದು ಕುಣಿಸಿ ಮಾತಾಡಿದ್ರೆ ಜಗಳ ಆಯ್ತಿತ್ತ ಇದು. ಇಪ್ಪತ್ತಾರನೇ ತಾರೀಕು ಜನವರಿ ಇಪ್ಪತ್ತಾರು ನಮ್ಮ ಜನಾಂಗದವರು ಈ ತರ ಆಗಿದೆ ಅಂತೇಳಿ ನನ್ನ ಗಮನಕ್ಕೂ ತಂದ್ರು. ಸನ್ಮಾನ್ಯ ಶಾಸಕರಿಗೂ ಕೂಡ ಗಮನಕ್ಕೆ ತಗೊಂಡ್ಬಂದಿದ್ದಾರೆ, ಮಂತ್ರಿಗಳಿಗೂ ಹೋಗಿ ಹೇಳಿದ್ದಾರೆ. ಅದೇ ರೀತಿ ನಾನು ಕೂಡ ಡಿ ಎಸ್ ಅವರಿಗೆ ಎರಡು ಬಾರಿ ಫೋನ್ ಮಾಡಿದ್ದೀನಿ, ಸರ್ ಈ ತರ ಆಗ್ತಾ ಇದೆ, ಗಲಾಟೆ ಆಗ್ತಾ ಇದೆ, ನೀವು ಹೋಗಿ ಶಾಂತಿ ಸಭೆ ಕರೀರಿ, ಎರಡು ಕರೆಯವ್ರನ್ನ ಕರೀರಿ, ಕರೆದು ಮಾತಾಡಿ ಅಂತ ನಾನು ಕೂಡ ಎಂ ಎಲ್ ಆರ್ಗೂ ಕೂಡ ಖುದ್ದಾಗಿ ಮಾತಾಡಿದ್ದೀನಿ. ಯಾವುದೇ ಪಕ್ಷ ಇಲ್ಲ, ಎಂ ಎಲ್ ಆರ್ಗೂ ಕೂಡ ನಾನು ಫೋನ್ ಮಾಡಿ ಈ ತರ ಆಗ್ತಾ ಇದೆ ಅಂತೆ. ಅವರು ಕೂಡ ಎಲ್ಲ ಚಿಕ್ಕರಂಗನಾಯಕ ಕಳಿಸ್ತೀವಿ, ಈಗಲೇ ಪೊಲೀಸ ಕರೆಸ್ತೀವಿ ಅಂತ ಹೇಳಿದ್ರು. ಅದಾದ ನಂತರ ಕರೆಸಿ ಇಪ್ಪತ್ತಾರಕ್ಕೆ ಎಲ್ಲರಿಗೂ ಹೇಳಿದರೆ, ತಪ್ಪಿದ್ರೆ ಹೇಳಿ, ಯಾಕಂದ್ರೆ ಸತ್ಯಗಳು ಗೊತ್ತಾಗ್ಬೇಕು. ಕೇವಲ ಒಂದು ಜನಾಂಗನ ದೂಷಣೆ ಮಾಡೋದಲ್ಲ. ಆ ಅಲ್ಲೂ ಕೂಡ ಅಮಾಯಕರಿದ್ದಾರೆ, ದಲಿತರು ಮತ್ತೆ ನಾಯಕ್ ಜನಾಂಗ ಅಣ್ಣ ತಮ್ಮದ್ರಾಗ ಬಾತಾರೆ. ಹೊರಗಿನಿಂದ ಹೋಗಿ ಈ ತರ ಚಿತಾವಣೆ ಮಾಡಿರೋದು ಹೊರಗಡೆ ಅವರು. ಅದಾದ್ಮೇಲೆ ಇಪ್ಪತ್ತೇಳನೇ ತಾರೀಕು ಪೊಲೀಸ್ ಠಾಣೆ ಕರೆಸ್ತಾರೆ, ಮಾತು ಮಾಡಿಸಿ ಎಲ್ಲರನ್ನೂ ಕರೆಸಿ, ಏನಕ್ಕೆ ಬೇಕಿತ್ತು ಇದು ಆಗ್ಬಾರ್ದು.
ಈ ತರ ಆಗ್ಬಾರ್ದು. ಅವು ಎರಡು ಕೂಡ ಎರಡು ಜನಾಂಗನೂ ಕೂಡ ಶೋಷಿತ್ರೆ. ನಾ ಹೇಳಿದಾಗ ಎಲ್ಲ ಜನಾಂಗನೂ ಕೂಡ ಅಂಬೇಡ್ಕರ್ ಅವರು ಫಲಾನುಭವಿಗಳೇ. ವಾಲ್ಮೀಕಿ ಮಹರ್ಷಿ ಯಾವುದೇ ಒಂದು ಜಾತಿಗೆ ರಾಮಾಯಣ ಬರೆದಿಲ್ಲ, ರಾಮರಾಜ್ಯ ಆಗ್ಲಿ ಅಂತ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಹಲ್ರೆ ಘಟನೆ ಏನಾಗಿತ್ತು ಅದಾಗಬಾರ್ದಾಗಿತ್ತು. ಅದಾದ ನಂತರ ಕೆಲವೊಂದು ಇನ್ಸಿಡೆಂಟ್ಗಳು ಅಂದ್ರೆ, ಈಗ ನೀವು ಏನ್ ಮನವಿ ಪತ್ರದಲ್ಲಿ ಕೊಟ್ಟಿದ್ದೀರಾ ಅದ್ರ ತಕ್ಕಂತೆ ಎಂಕ್ವೈರಿ ಮಾಡೋದಾಗ್ಲಿ ಅದು ನಡೀತಾ ಇದೆ. ಈ ಮನವಿ ಪತ್ರ ಏನಿದೆ ನಾವು ಕಾನೂನುಬದ್ಧವಾಗಿ ಏನಿದೆ ಪ್ರೊಸೆಸ್ನ ಮಾಡಿಸ್ತೀವಿ ಹೈ ಪ್ರಯಾರಿಟಿಯಲ್ಲಿ. ಈಗಾಗಲೇ ಶನಿವಾರ ಮಾನ್ಯ ಶಾಸಕರು ಮತ್ತು ನಮ್ಮ ನೇತೃತ್ವ, ಪೊಲೀಸ್ ನೇತೃತ್ವದಲ್ಲಿ ಎಲ್ಲ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿ ಏನಿದೆ ಕೊರತೆ ಕೊಂದು ಮತ್ತೆ ಯಾವ ರೀತಿ ಇದು ಮಾಡಬೇಕು ಅಂತ ಎಲ್ಲ ಮಾತುಕತೆ ಮಾಡಿದೀವಿ ನಾವು ಹಲ್ರೆ ಗ್ರಾಮದಲ್ಲಿ. ಈಗ ಮುಖ್ಯವಾಗಿ ಅಲ್ಲಿ ಆಲ್ರೆಡಿ ಬರ್ಡ್ ಇದು ಬೋರ್ಡಲ್ಲೆಲ್ಲ ನೀವು ಯಥಾಸ್ಥಿತಿ ಕಾಪಾಡಲು ಅಂತ ಬರ್ದಿದ್ದೀರಾ, ಶಾಂತಿಯನ್ನು ಕಾಪಾಡಲು ಮತ್ತೆ ಅದನ್ನ ಮೊದ್ಲು ಹೇಗಿತ್ತು ಅದನ್ನ ಹಾಗೆ ತರೋದು ನಮ್ದು ಪ್ರಯಾರಿಟಿ ಇದೆ. ಆ ಪ್ರಯಾರಿಟಿ ಪ್ರಕಾರ ಶಾಂತಿ ಸಭೆ ಒಂದು ಕರೆಸ್ತೀವಿ ಬೇಗ. ಒಂದ್ ಡೇಟ್ ಒಂದ್ ಡೇಟ್ ಒಂದು ಫಿಕ್ಸ್ ಮಾಡ್ಕೊಂಡು ಆ, ಎರಡು ಸಮುದಾಯ ಒಂದ್ ಹ್ಮ್ ಎರಡು ಕಡೆ ಎರಡು ಕಣ್ಣಿದ್ದಂಗೆ ಆಕ್ಚುಲಿ. ಸೊ ಶಾಸಕರು ಮತ್ತೆ ಒಂದು ಡೇಟ್ ನ ಫಿಕ್ಸ್ ಮಾಡಿ ಆದಷ್ಟು ಬೇಗ ನಾವು ಒಂದು ಶಾಂತಿ ಸಭೆಯನ್ನ ಕರೆಸ್ತೀವಿ. ಮತ್ತೆ ಈ ಏನ್ ಮನವಿ ಪತ್ರ ನೀವೇನ್ ಕೊಟ್ಟಿದ್ದೀರಾ ನಾವು ಕೂಲಂಕುಷವಾಗಿ ಬೇಗ ಕಾನೂನುಬದ್ಧವಾಗಿ ಕ್ಲಿಯರ್ ಮಾಡ್ಕೊಡ್ತೀವಿ.